ವಿಆರ್ ರಾಜೇಶ್ ಸಾರಥ್ಯದಲ್ಲಿ VR News ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.
ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕರನ್ನು ಬೀದಿಗಿಳಿದ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರನ್ನು ಬೀದಿಗಿಳಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರನ್ನು ಬೀದಿಗಿಳಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಬೇಡಿಕೆಗಳು ಕೂಡಲೇ ಈಡೇರಲೇಬೇಕು. ರೈತರ ಬೇಡಿಕೆಗಳು ಕೂಡಲೇ ಈಡೇರಲೇಬೇಕು. ಬೇಡಿಕೆಗಳು ಈಡೇರುವ ತನಕ ಹೋರಾಟ ನಿಲ್ಲುವುದಿಲ್ಲ. ಬೇಕೇ ಬೇಕು ಮಾಡಬೇಕು. ಬೇಡಿಕೆಗಳನ್ನು ನಿರಂತರವಾಗಿ ಕೇಳಲಾಗುತ್ತಿದೆ. ದೇಶ ಕಾರ್ಪೊರೇಟ್ ಬಂಡವಾಳಗಾರರಿಗೆ ಹದಿನೈದು ಲಕ್ಷದ ಮೂವತ್ತೆರಡು ಲಕ್ಷ ಕೋಟಿ ಸಾಲ ಸಾಲ ಮನ್ನಾ, ಒಂದು ಒಂದು ಕೋಟಿ ತೊಂಬತ್ತೇಳು ಲಕ್ಷ ಕೋಟಿ ಸಬ್ಸಿಡಿಗಳನ್ನು ರೋಡ್ ಬಂದಿದ್ದೀವಿ. ಹಂಗನ್ಬೇಡಿ. ನಾವು ಹಕ್ಕೊತ್ತಾಯಗಳು ಎಫ್ ಆರ್ ಎಸ್ ಅನ್ನು ಕಡ್ಡಾಯವಾಗಿ ಮಾಡಬಾರದು. ಅಂದ್ರೆ ಸರ್ ನಮ್ದು.